ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ GM Rajashekhar ಅವರಿಗೆ ಕಡೂರು ತಾಲೂಕು ಸಂಘದ ಘಟಕದಲ್ಲಿ ಅಭಿನಂದಿಸಲಾಯಿತು. ಕಡೂರು ತಾಲೂಕು ಅಧ್ಯಕ್ಷರಾದ ಜಗದೀಶ್ ರವರು, ಚಿಕ್ಕಮಗಳೂರು ತಾಲೂಕು ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ BR Kumar ಅವರು, ಜಿಲ್ಲಾ ಸಮಿತಿಯ ನಿರ್ದೇಶಕರಾದ HM ಪುರುಷೋತ್ತಮ, ಜಗದೀಶ್ ಮೂರ್ತಿಯವರು, ಕಡೂರು ಪತ್ರಕರ್ತರ ಸಂಘದ ಮಿತ್ರರಾದ ಹಲವಾರು ಸ್ನೇಹಿತರು ಭಾಗವಹಿಸಿ ಈ ಸಂದರ್ಭದಲ್ಲಿ ಪತ್ರಕರ್ತರ ಸಮಸ್ಯೆಗಳನ್ನು ಚರ್ಚಿಸಲಾಯಿತು. ಹಾಗೆ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡು ಎಲ್ಲ ಜಿಲ್ಲೆಯಲ್ಲೂ ಸಂಘದ ಅಸ್ತಿತ್ವವನ್ನು ಸ್ಥಾಪಿಸಲು ಹಲವಾರು ವಿಚಾರಗಳನ್ನು ಚರ್ಚಿಸಿ ಪತ್ರಕರ್ತರ ಸಮಸ್ಯೆಗೆ ಸ್ಪಂದಿಸುವುದಾಗಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಪತ್ರಕರ್ತರ ಸಮಸ್ಯೆ ದಿನದಿಂದ ದಿನಕ್ಕೆ ಇದ್ದೇ ಇರುತ್ತೆ. ಸಾರ್ವಜನಿಕ ವಿಚಾರದಲ್ಲಿ ಹೇಗೆ ಇರಬೇಕು?
ಹಂಗೆ ಹಂಗೆ ಇದಾರಪ್ಪ, ಯಾಕೆ ಏನು ವಯಸ್ಸಾಯ್ತು.
ವಯಸ್ಸಾಗಿಲ್ಲ.
ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅವ್ರ ಮೊಬೈಲ್ ಒಂದು ಕೊಡಿ. ನಿಮ್ಮ ಮೊಬೈಲ್ ಒಂದು ಕೊಡಿ, ಫೋಟೋ.
ತೆಗೆದ್ಬಿಡ್ತೀನಿ ತಗೋ.
ಇಲ್ಲ ಸರ್, ಹೋಗಿ ಹಿಂದೆ ಹೋಗಿ ಸರ್. ಆಗುತ್ತಾ? ಆ ಕಡೆ ನೋಡು.
ಕೃಷ್ಣಣ್ಣ, ನೀನು ಬೀಳೋ ಕಣೆ ನೀನು.
ಆ ಕಡೆ ನೋಡು.
ಸರಿ ಸರಿ ನಿಂತ್ಕೊಳ್ಳಿ ಹಂಗೆ, ಸರಿ ನಿಂತ್ಕೊಳ್ಳಿ.
ಪುರುಷೋತ್ತಮ, ನೀವು ತೆಗೀರಿ. ಆನಂದ.